ya jumlah kelurahan di kabupaten ini berapa? ಹನ್ನೊಂದು ತಾಲೂಕ್ ಪಂಚಾಯತಿ ಆರಿಸ್ಬಂದು ಅದ್ರಲ್ಲಿ ಬಿಜೆಪಿಯಿಂದ ಮುಸ್ಲಿಮರಿಗೆ ಇಬ್ಬರಿಗೆ ಟಿಕೆಟ್ ಕೊಟ್ಟಿದ್ದೆ ಅವ್ರು ಹೌದಾ ನರೇಂದ್ರ ಮೋದಿಜಿ ಅವರು ಚಿಕ್ಕ ಒಳಗ ಅವರು ಕಾರ್ಯಕ್ರಮ ಇತ್ತು ಕ್ಯಾನ್ಸಲ್ ಮಾಡಿ ಅಂತ ಹೇಳೋದು ಅದು ಪ್ರಧಾನಮಂತ್ರಿ ಕಾರ್ಯಕ್ರಮ ಈಗ ನಿಮ್ಗೆ ಗೊತ್ತದೇವ್ರ ಪ್ರಧಾನಮಂತ್ರಿ ಕಾರ್ಯಕ್ರಮ ನಾವು ಹೇಳಿದಲ್ಲಿ ಬಂದು ಹಾಕ್ತಾರ ಅವರು ವಿಚಾರ ಮಾಡಿ ಅವ್ರು ಹಾಕ್ತಾರ ಆದ್ರೂ ಅವ್ರಿಗೆ ಸೂತ್ರ ಅಂತ ಹೇಳ್ತಾರೆ ನಾನು ನಿನ್ಗತ್ತೆ ಡೂಪ್ಲಿಕೇಟ್ ಮಾಡಿದ್ದೆ ನಾನು ಆಗಿ ಬಿಡ್ತಿದ್ದೆ ನಾನು ನಾ ಡೂಪ್ಲಿಕೇಟ್ ಮಾಡಿಲ್ಲ ನೀವು ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಅವನ ಜೊತೆ ಕುತ್ಕೊಂಡು ನೀ ಏನ್ ಆಟ ಆಡಾಗತ್ತೀರಿ ಅನ್ನೋದು ಎಲ್ಲರಿಗೂ ಗೊತ್ತಿಲ್ಲ ಇಲ್ಲ ಮುಸ್ರೀಫ್ ಆರಿಸ್ಬರ್ತಿತ್ತ ಮುಸ್ರಿಪಿಗೆ ಏನ್ ಮಾಡಿದ್ರು ಇವರೆಲ್ಲರು ಏನಾದ್ರು ಆತಾರೆ ಅವ್ರು ಮುಸ್ರಿಪ ಅದೇ ಡಾಕ್ಟರ್ ಮಗ್ಬೂಲು ಕೊಟ್ಟಿದ್ರೆ ಟಿಕೆಟ್ ಕೊಟ್ಟಿದ್ರೆ ಅಲ್ಲಿ ಕುಡಬಾರಂತೆ ಹುನ್ನಾರು ಮಾಡಿಸಿದ್ರು ಅವರು ಇರೋ ಎತ್ತಡ ಮಾಡಿಸಿದ್ರು ಎಂಬಿ ಪಾಡ್ ಜೊತೆ ನಾ ನೇರವಾಗಿ ಮಾತಾಡ್ತೇನೆ ಮಗುಲ್ ಡಾಕ್ಟರ್ ಮಗಬುಲ್ಗ ಕೊಟ್ಟಿದ್ರ ಅವ್ ಆಚಿ ಬರ್ತಿತ್ತು ಅವ್ನ ಟಿಕೆಟ್ ಕಟ್ ಮಾಡ್ಲಿಕ್ಕೆ ಇದೇ ಎತ್ನಾಳ್ನೇ ಹೋಗಿ ಬೈವಾ ಎಂ ಬಿ ಹೇಳಿ ಮುಸಿ ರೂಪಾಯಿ ಕೊಡಿಸ್ರು ಮುಸ್ರ ಕೊಡಿಸಿ ಅದ್ ಬಲಿಪುಷ ಮಾಡಿದ್ರು ಹಾ ನಾಳೆ ನಾವು ಹೇಳೋದ ಬಳಕ ನಾಳೆ ಮೊಸರಿಪನ್ ಕಡೆ ಸ್ಟೇಟ್ಮೆಂಟ್ ಕೊಡಿಸ್ಬೋದು ಅವರು ಮಹಾನಗರ ಪಾಲಿಕೆ ಸದಸ್ಯರ ಕಡೆ ಕುಡಿಸಬಹುದು ನನಗೇನು ಪರ್ಕೊಳ್ಳಂಗಿಲ್ಲ ನಾ ಇಷ್ಟೇ ವಿನಂತಿ ಮಾಡ್ಕೋತೀನಿ ಮಹಾನಗರ ಪಾಲಿಕೆ ಸದಸ್ಯರು ಲಕ್ಷ ಗಟ್ಟಲೆ ಖರ್ಚು ಮಾಡ್ಯಾರ ಅವ್ರ ಪರಿಸ್ಥಿತಿ ಅನ್ನೋದು ನನಗ್ ಗೊತ್ತದ ನಾ ಇವಾಗ ಬರ್ತೀನಿ ಅವ್ರ ಎಲ್ಲ ಮೂವತ್ತೈದು ಮಂದಿ ಇವಾಗ ಕಾಂಗ್ರೆಸ್ನವ್ರು ಈಗ ಹದಿನೇಳು ನಮ್ಮವರು ಇಬ್ರು ಪಕ್ಷೇತರ ಇವ್ರನ್ನ ಹೊರತುಪಡಿಸಿದ್ರು ಇವ್ರಿಗೆ ಇಪ್ಪೇ ಮಾಡಬಾರ್ದು ಅಂತ ಕಾಂಗ್ರೆಸ್ನವ್ರಿಗೂ ಬಲಿಪಶಿ ಮಾಡಬಹುದು ಅಂದ್ರೆ ಏನು ಏನ್ ಬಂದಿದ್ದೆಲ್ಲ ಕಸಬರಿಗೆ ಹಚ್ಚಿ ನಾವೇ ಬೆಳಿಬೇಕು ಅನ್ನೋದು ಲೆಕ್ಕದಾಗ ಅದ್ರ ಎಲ್ಲ ಯಾರು ಅಧಿಕಾರ ಇತ್ತವರು ಅಧಿಕಾರಿಗಳು ಅಧಿಕಾರದಲ್ಲಿ ಇದ್ದವ್ರು ಹೊಂದಾಣಿಕೆ ರಾಜಕಾರಣಿ ಅದು ಈ ರೀತಿ ನಡೆದಿದಾ ಇದಕ್ಕೆ ಏನು ಸ್ಟಾರ್ ಪ್ರಚಾರಕ್ಕೆ ನೀವು ಮಾಡಿರಲ್ಲ ದಯಮಾಡಿ ನೀವು ಮಾಧ್ಯಮದವರಿಗೆ ಸೃಷ್ಟಿ ಮಾಡಿದ್ದು ನೀವು ಮಾಧ್ಯಮದವರು ನಮ್ಮ ಸ್ವಲ್ಪ ನಮ್ಮ ನಿಮ್ಮ ಪಕ್ಷದ ನಾಯಕರೇ ಡಿಸಿಜನ್ ತಗೊಂಡಿದ್ದಾರೆ ಮೇಲಿಂದ ಹೊರದವರ ಸ್ಟಾರ್ ಪ್ರಚಾರಕ್ಕೆ ನೀವು ಕೊಟ್ಟಿರಲ್ಲ ನೀವು ಮಾಧ್ಯಮದವ್ರು ಕೊಟ್ಟ್ರಿ ಸರ್ ನೀವೇ ಕೊಟ್ಟ್ರಿ ಅಲ್ಲ ಅಲ್ಲಿ ಅಂಟಾಣವರ ಮೈದನ್ನ ಅವರು ಬೈತಾರೆ ನೀವೆಲ್ಲ ಅವರ ಕಡೆಯಿಂದ ಇಲ್ಲ ಅವರು ನೋಡ್ರೆ ವಿಜೇಂದ್ರನ ಕಡೆಯಿಂದ ನೀವು ಅಂತ ಅವರು ಬೈತಾರೆ ನಾವ್ ಬೈ ನಾವ್ ಬೈ ನೋಡ್ರಿ ನೋಡ್ರಿ ನಾವ್ ಬೈ ನಮ್ದೇನು ನಮ್ದು ಇಷ್ಟೇ ವಿನಂತಿ ಏನಪ್ಪ ಅಂತಂದ್ರ ಮಾಧ್ಯಮದವ್ರು ನೀವು ಮನಸ್ಸು ಮಾಡಿದ್ರ ಪೂರ ಹಂಗೇ ಹಿಡಿದ್ರು ಕನ್ನಡ ಮುಖ ಕಣಂಗಿಟ್ ಮಾಡಿ ಈಗ ಒಂದು ನೀವು ಬಳಿ ಹೋಗಿದ್ರಿ ಒಂದ್ ವೇಳೆ ಮತ್ತೆ ಬಳು ಒಳ ಹೆಂಗ್ ಮಾಡ್ತೀನಿ